ವಿಘ್ನರಾಜ ವಿಶುದ್ಧವಾಣಿ ವಿಶಿಷ್ಟ ವಿಷ್ಣು ವಿಶೇಷ ಶಂಕರ ವಾಯು ಜಲ ಗಗನ ಅನಲ ಅಣು ಓಂಕಾರ ಬ್ರಹ್ಮಾಂಡ ಆದಿಮಧ್ಯ ಅಂತದ ವ್ಯಾಪ್ತಕ್ಕೆ ಸಚ್ಚಿತ್ ಆನಂದ ಆತ್ಮಜ್ಞಾನಕ್ಕೆ ರೂಪು ನೂರರ ಶುದ್ಧ ಚೈತನ್ಯಕ್ಕೆ ನಮೋ ನಮಃ. ಮಹಾಭಾರತದ ಆತ್ಮೀಯ ಪ್ರೇಕ್ಷಕರೇ, ವೀಕ್ಷಕರೇ, ಭಗವದ್ಗೀತಾ ಆಸಕ್ತರೇ, ಹನ್ನೆರಡು ಅಧ್ಯಾಯಗಳು ಮುಕ್ತಾಯ ಆಗಿದೆ. ಭಕ್ತಿಯೋಗವನ್ನು ಕುರಿತು ನಾವು ಚರ್ಚೆಯನ್ನು ಮಾಡಿದ್ದೇವೆ. ಭಕ್ತಿಯೋಗದ ನಿರೀಕ್ಷಣೆ ಇರತಕ್ಕಂಥದ್ದು ಸಾಕಾರ ಪರಮಾತ್ಮನ ಚಿಂತನೆ. ಆ ಅಧ್ಯಾಯದಲ್ಲಿ ಚರ್ಚೆ ಮಾಡಿದ್ದಾರೆ, ಸಾಕಾರವೇ ನಿರಾಕಾರವೇ ಅಂತ. ಹನ್ನೆರಡನೆಯ ಅಧ್ಯಾಯದ ಪ್ರಾರಂಭದಲ್ಲಿ ಶ್ರೀಕೃಷ್ಣ ಸಾಕಾರಕ್ಕೆ ತನ್ನ ಮತವನ್ನು ಕೊಟ್ಟಿದ್ದಾನೆ. ಹಾಗಂತ ನಿರಾಕಾರವನ್ನು ತಿರಸ್ಕಾರ ಮಾಡಲಿಲ್ಲ. ಸಾಕಾರದಲ್ಲಿ ಯಾವ ಗುರಿ, ಯಾವ ಫಲ ಎಲ್ಲಿಗೆ ಹೋಗಿ ಸೇರ್ತೀವೋ ನಿರಾಕಾರದಲ್ಲಿಯೂ ಅಲ್ಲಿಗೆ. ಆದರೆ ನಿರಾಕಾರ ಸ್ವಲ್ಪ ಕಷ್ಟ ಕಣಪ್ಪ. ಯಾಕೆಂದ್ರೆ ಸಾಕಾರದಲ್ಲಿ ಕಣ್ಣಿಗೆ ಒಂದು ಆಕೃತಿ ಇರುತ್ತೆ, ನಿರಾಕಾರದಲ್ಲಿ ಅದು ಇರೋದಿಲ್ಲ. ಈ ಉದಾಹರಣೆಗೆ ಧ್ಯಾನವನ್ನು ಮಾಡಬೇಕಾಗಿದ್ದರೆ ಕಣ್ಣಿನ ಮುಂದೆ ಯಾವುದೋ ಒಂದು ಪ್ರತಿಮೆಯನ್ನು ಚಿತ್ರಣ ಮಾಡಿಕೊಳ್ಳೋದು. ಶ್ರೀರಾಮರು ಅಂತಿದ್ದ ಹಾಗೆ ಬಿಲ್ಲು, ಬಾಣ, ಕಿರೀಟ, ಕೆಳಗಡೆ ಹನುಮಂತ, ಈ ರೀತಿ ಏನೋ ಒಂದು ಚಿತ್ರಣ ಬಂದ್ಬಿಡುತ್ತೆ. ಪರಬ್ರಹ್ಮನ್ ಏನ್ ಚಿತ್ರಣ ಬರುತ್ತೆ? ಅದಕ್ಕಾಗಿ ಯೋಗಶಾಸ್ತ್ರದಲ್ಲಿ ಕಣ್ಣಿನ ದೃಷ್ಟಿಗೆ ನೇರವಾಗಿ ಒಂದು ದೀಪವನ್ನು ಇಟ್ಕೋಬೇಕು ಅಂತ ಹೇಳ್ತಾರೆ. ಅಂದ್ರೆ ದೀಪಕ್ಕೆ ಆಕಾರ ಇಲ್ಲ, ಗಾಳಿ ಹೊಡೆದಾಗ ಹೇಗೆಗೋ ಹೋಗ್ತಾ ಇರುತ್ತೆ. ಕಣ್ಣು, ಕಿವಿ, ಮೂಗು ಅವೆಲ್ಲ ಇಲ್ಲ ಅದಕ್ಕೆ. ಹೀಗಾಗಿ ನಾನು ಕೇಂದ್ರೀಕರಣ ಮಾಡತಕ್ಕಂಥದ್ದು ನಿರಾಕಾರವಾದರೆ ನನ್ನ ಮನಸ್ಸನ್ನ ಕೇಂದ್ರೀಕರಿಸುವುದು ಕಷ್ಟ. ನಿರ್ಗುಣ ನಿರಾಕಾರ ತತ್ವ ಅಂದ್ರೆ ಮನಸ್ಸು ಅಷ್ಟು ಸುಲಭವಾಗಿ ಅದಕ್ಕೆ ವಶವಾಗುವುದಿಲ್ಲ. ಕೃಷ್ಣನ ಕೊಳಲಿನ ನಾದ, ಈಶ್ವರನ ತ್ರಿಶೂಲ, ಹನುಮಂತನ ಬಾಲ, ಈ ರೀತಿ ಏನೇನೋ ಆಕಾರಗಳು ಬಂದಾಗ ಮನಸ್ಸು ಅಲ್ಲಿ ಲಗ್ನವಾಗುತ್ತದೆ. ಆದ್ದರಿಂದ ಅದು ಸುಲಭ. ನಿರಾಕಾರ ಚಿಂತನೆಯಲ್ಲಿ ತಪಸ್ಸು ಮಾಡಬೇಕು, ಧ್ಯಾನ ಮಾಡಬೇಕು, ದೇಹವನ್ನು ದಂಡನೆ ಮಾಡಬೇಕು, ಏನೇನೋ ಇದೆ. ಭಕ್ತಿಯಲ್ಲಿ ಅದಿಲ್ಲ. ನಿನ್ನನ್ನು ನೀನು ಸಮರ್ಪಣೆ ಮಾಡಿಕೊಂಡು ಬಿಟ್ಟರೆ, ದೈವಕ್ಕೆ ಶರಣಾಗತನಾಗಿ ಬಿಟ್ಟರೆ ದೈವ ನಿನಗೆ ಅನುಗ್ರಹ ಮಾಡುತ್ತೆ. ಬಹಳ ಸುಲಭ.
ಅದು ಹನ್ನೆರಡನೇ ಅಧ್ಯಾಯದಲ್ಲಿ ಚಿಂತಿತವಾಗಿರ್ತಕ್ಕಂಥದ್ದು. ತುಂಬ ವಿಸ್ತಾರವಾಗಿ ಮಾತಾಡಿದ್ದಾನೆ ಕೃಷ್ಣ. ಆಗ ಮಾತಾಡಿದಾಗ ಹೇಳಿದೆ, ನಿರಾಕಾರ ಚಿಂತನೆಯನ್ನು ಮುಂದಿನ ಅಧ್ಯಾಯದಲ್ಲಿ ಮಾಡಿದ್ದಾನೆ ಆತ, ಹದಿಮೂರನೇ ಅಧ್ಯಾಯ ಅಂತ. ಇದೀಗ ನಾವು ಹದಿಮೂರನೇ ಅಧ್ಯಾಯವನ್ನು ಆರಂಭ ಮಾಡೋಣವೇ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ವ್ಯಾಸಂ ವಾಗ್ದೇವೀಂ ಚೈವ ತತೋ ಜಯಮುದೀರಯೇತ್. ಹದಿಮೂರನೇ ಅಧ್ಯಾಯ. ಸಾಮಾನ್ಯವಾಗಿ ಭಗವದ್ಗೀತೆಯನ್ನು ಅಧ್ಯಯನ ಮಾಡುವವರೆಲ್ಲ ಭಾವಿಸತಕ್ಕದ್ದು ಹದಿಮೂರನೆಯ ಅಧ್ಯಾಯ ಬಹಳ ಕಷ್ಟ, ಹದಿಮೂರನೆಯ ಅಧ್ಯಾಯ ಕ್ಲಿಷ್ಟ, ಹದಿಮೂರನೆಯ ಅಧ್ಯಾಯ ಅರ್ಥವಾಗುವುದು ಸುಲಭವಲ್ಲ. ಹದಿಮೂರನೆಯ ಅಧ್ಯಾಯ ಯಾಕೆಂದ್ರೆ ನಿರಾಕಾರ ಅಂತ ಅಲ್ಲಿ ಮಾತಾಡಿದೆ, ನಿರಾಕಾರ ಚಿಂತನೆಯಾದ್ದರಿಂದ ಸ್ವಲ್ಪ ಗಡುಸು, ಹಾಗೇನಿಲ್ಲ. ಹದಿಮೂರನೆಯ ಅಧ್ಯಾಯವನ್ನು ಕ್ರಮಬದ್ಧವಾಗಿ ಅಧ್ಯಯನ ಮಾಡಿಬಿಟ್ಟರೆ ಅತ್ಯಂತ ಸುಲಭವಾಗಿರತಕ್ಕಂಥ ಅಧ್ಯಾಯ ಅದು. ಅದು ಆರಂಭ ಆಗ್ತಕ್ಕಂಥದ್ದು ಅರ್ಜುನನ ಪ್ರಶ್ನೆಗಳಿಂದಲೇ. ಪ್ರಕೃತಿಂ ಪುರುಷಂಚೈವ ಕ್ಷೇತ್ರ ಕ್ಷೇತ್ರಜ್ಞಮೇವ ಚ ಏತದ್ಯೋ ವೇದಿತುಂ ಇಚ್ಛಾಮಿ ಜ್ಞಾನಂ ಜ್ಞೇಯಂಚ ಕೇಶವ. ಬಹಳ ಸರಳವಾಗಿರ್ತಕ್ಕಂಥ ಪ್ರಶ್ನೆ. ಈ ಶ್ಲೋಕವನ್ನು ವಿವರಿಸಲಿಕ್ಕೆ ಸಾಕಷ್ಟು ಕಾಲ ಬೇಕಾಗಬಹುದು. ಅದನ್ನು ಅರ್ಥ ಮಾಡಿಸ್ಲಿಕ್ಕೆ, ಇದನ್ನು ಅರ್ಥೈಸಲಿಕ್ಕೆ, ಅದರೊಳಗಿರತಕ್ಕಂಥ ಗಹನವಾದ ಅರ್ಥಗಳನ್ನು ಹೊರತೆಗೆಯಲಿಕ್ಕೆ ಕಾಲ ಬೇಕಾಗಬಹುದು. ಆದರೆ ನಾವು ಈಗಾಗಲೇ ನಿಯಮ ಮಾಡಿಕೊಂಡಿರುವಂತೆ ಒಂದೊಂದು ಉಪನ್ಯಾಸಕ್ಕೆ ಅಥವಾ ಒಂದೊಂದು ಸುಮಾರೊಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷಗಳಲ್ಲಿ ಒಂದೊಂದು ಅಧ್ಯಾಯವನ್ನು ಮುಗಿಸ್ತೀವಿ ಅಂದ್ಕೊಂಡಿರೋದ್ರಿಂದ ಅಷ್ಟು ವಿಸ್ತಾರಕ್ಕೆ ಹೋಗದೆ ಯಾವುದಾದ್ರು ಒಂದು ಪ್ರಧಾನವಾದ ಅಂಶವನ್ನು ತಗೊಂಡು ಮಾತಾಡೋದು. ಪ್ರಶ್ನೆ ಹೀಗಿದೆ: ಪ್ರಕೃತಿಂ ಪುರುಷಂಚೈವ. ಕೃಷ್ಣ, ನನಗೆ ಈ ಮೂರು ಜೋಡಿಗಳ ಬಗ್ಗೆ, ಆ ಜೋಡಿಗಳಲ್ಲಿ ಇರತಕ್ಕಂಥ ಆಂತರ್ಯದ ಬಗ್ಗೆ, ರಹಸ್ಯದ ಬಗ್ಗೆ ಅರ್ಥ ಮಾಡಿಸು. ಪ್ರಕೃತಿಂ ಪುರುಷಂಚೈವ, ನಾವು ಕೇಳಿದ್ದೀವಿ ಇದನ್ನು, ಪ್ರಕೃತಿ ಪುರುಷ ಅನ್ನತಕ್ಕಂಥದ್ದು.
ಪ್ರಕೃತಿ ಅಂದ್ರೆ ಏನು? ಜಡ ಪ್ರಕೃತಿ ಅಂತ ಬೇರೆ ಕರೀತಾರೆ, ಅದನ್ನ ಏನಂತ ಕರಿಬೇಕು? ಪುರುಷ ಅನ್ನತಕ್ಕಂಥದ್ದು ಯಾವುದು? ಪರಮಪುರುಷ ಅಂತ ಬೇರೆ ಕರೀತಾರೆ, ಅದು ಯಾವುದು? ಈ ಪ್ರಕೃತಿ ಹಾಗೂ ಪುರುಷನಿಗೆ ಇರತಕ್ಕಂಥ ನಂಟು ಏನು? ಇದನ್ನು ಕುರಿತು ಹೇಳಪ್ಪ. ಪ್ರಕೃತಿಂ ಪುರುಷಂಚೈವ ಕ್ಷೇತ್ರ ಕ್ಷೇತ್ರಜ್ಞಮೇವ ಚ, ಎರಡನೇ ಜೋಡಿ. ಕ್ಷೇತ್ರ ಅಂತ ಕರೀತಾರೆ, ಕ್ಷೇತ್ರಜ್ಞ ಅಂತ ಕರೀತಾರೆ. ಕ್ಷೇತ್ರ ಅಂದ್ರೆ ಗದ್ದೆ, ಕ್ಷೇತ್ರ ಅಂದ್ರೆ ಹೊಲ, ಕ್ಷೇತ್ರ ಅಂದ್ರೆ ನಿವೇಶನ. ಒಟ್ಟಿನಲ್ಲಿ ಕ್ಷೇತ್ರ ಅಂದ್ರೆ ಭೂಮಿ ಅಂತ ಒಟ್ಟು ಅರ್ಥ. ಕ್ಷೇತ್ರಜ್ಞ ಅಂದ್ರೆ ಆ ಭೂಮಿಯ ಒಡೆಯ, ಭೂಮಾಲೀಕ. ಕ್ಷೇತ್ರಜ್ಞ, ಕ್ಷೇತ್ರ ಜ್ಞ, ಕ್ಷೇತ್ರ ಜ್ಞ ಅಂದ್ರೆ ಕ್ಷೇತ್ರಕ್ಕೆ ಮುಖ್ಯಸ್ಥನಾದವನು, ಆ ಗದ್ದೆಯ ಮಾಲೀಕ, ಆ ನಿವೇಶನದ ಅಧಿಪತಿ, ಆ ಭೂಭಾಗದ ಮುಖ್ಯಸ್ಥ. ಇದು ಕ್ಷೇತ್ರ ಮತ್ತು ಕ್ಷೇತ್ರಜ್ಞ ಅನ್ನತಕ್ಕಂಥ ಜೋಡಿಯ ಅರ್ಥ. ಬಹಳ ಸರಳವಾಗಿ ಒಂದು ಹೊಲ, ಹೊಲದ ಯಜಮಾನ ಅಂದ್ಕೊಳ್ಳೋಣ ಸದ್ಯಕ್ಕೆ. ಈ ಕ್ಷೇತ್ರ ಕ್ಷೇತ್ರಜ್ಞ ಯಾರಿದು, ಇದರ ನಂಟೇನು? ಮೇಲ್ನೋಟಕ್ಕೆ ಕ್ಷೇತ್ರ ಅಂದ್ರೆ ಹೊಲ ಅಂತ ಗೊತ್ತಾಗೋಯ್ತು, ಕ್ಷೇತ್ರಜ್ಞ ಅಂದ್ರೆ ಹೊಲದ ಯಜಮಾನ ಅಂತ ಗೊತ್ತಾಗೋಯ್ತು. ಆದ್ರೆ ಕ್ಷೇತ್ರ ಕ್ಷೇತ್ರಜ್ಞ ಅಂದ್ರೆ ಬರೀ ಗದ್ದೆ ಗದ್ದೆ ಯಜಮಾನ ಅಂತ ನಾವು ತಗೊಳ್ಳೋದಿಲ್ಲ, ಅದೇನೋ ಬೇರೆ ಒಳ ಅರ್ಥ ಇದೆ. ಅದೇನದು? ಬರೀ ಹೊಲ ಹೊಲದ ಯಜಮಾನ ಅನ್ನೋ ಆಗಿದ್ರೆ ಭಗವದ್ಗೀತೆಯಲ್ಲಿ ಯಾಕೆ ಚಿಂತನೆ ಮಾಡಬೇಕಾಗಿದೆ? ಪ್ರಕೃತಿ ಪುರುಷಂಚೈವ ಕ್ಷೇತ್ರ ಕ್ಷೇತ್ರಜ್ಞಮೇವ ಚ ಏದಿತುಂ ವೇದಿತುಂ ಇಚ್ಛಾಮಿ. ಇದನ್ನ ನಾನು ತಿಳ್ಕೋಬೇಕು ಅಂತ ಇದ್ದೀನಿ. ಇಚ್ಛಾಮಿ ಇಷ್ಟ ಆಗ್ಬಿಟ್ಟಿದೆ. ಆದ್ರಿಂದ ಎರಡರ ಜೊತೆಗೆ ಜ್ಞಾನಂ ಜ್ಞೇಯಂಚ ಕೇಶವ. ಜ್ಞಾನ ಅಂದ್ರೆ ಅರ್ಥ ಏನಪ್ಪ? ಜ್ಞೇಯ ಅಂದ್ರೆ ಯಾವುದನ್ನು ತಿಳ್ಕೋಬೇಕಾಗಿದೆಯಪ್ಪ? ಜ್ಞಾನ ಅಂದ್ರೆ ತಿಳುವಳಿಕೆ. ಯಾವ ತಿಳುವಳಿಕೆ? ಅದೇನು ರಸಾಯನಶಾಸ್ತ್ರದ ತಿಳುವಳಿಕೆಯೋ, ಭೌತಶಾಸ್ತ್ರದ ತಿಳುವಳಿಕೆಯೋ, ಜೀವಶಾಸ್ತ್ರದ ತಿಳುವಳಿಕೆಯೋ, ಸಾಹಿತ್ಯದ ತಿಳುವಳಿಕೆಯೋ? ಅದರಿಂದ ಜ್ಞಾನ, ಅರಿವು, ತಿಳುವಳಿಕೆ ಅಂದರೆ ಏನು?
ಹಾಗೂ ಏನನ್ನ ತಿಳ್ಕೋಬೇಕು, ಏನನ್ನ ಅರ್ಥ ಮಾಡಿಕೊಳ್ಳಬೇಕು, ಯಾವುದನ್ನು ತಿಳಿದುಕೊಂಡರೆ ನನಗೆ ಸಮಾಧಾನ ಆಗುತ್ತೆ. ಉಪನಿಷತ್ತಿನಲ್ಲಿ ಅದನ್ನೇ ಕೇಳ್ತಕ್ಕಂಥ, ಯಾವ ಜ್ಞಾನವನ್ನು ತಿಳಿದುಕೊಂಡರೆ ಸಂಪೂರ್ಣ ಜ್ಞಾನವನ್ನು ತಿಳಿದುಕೊಂಡಂತೆ ಆಗುತ್ತದೆ, ಅದನ್ನ ಹೇಳಿ ಅಂತ. ಇರಲಿ, ಈ ಮೂರು ಜೋಡಿಯನ್ನ ಕುರಿತು ಅರ್ಜುನ ಕೃಷ್ಣನನ್ನು ಕೇಳಿದ್ದ. ಈ ಮೂರು ಜೋಡಿಯಲ್ಲಿ ಮೊದಲು ಕೃಷ್ಣ ಆಯ್ಕೆ ಮಾಡಿಕೊಳ್ತಕ್ಕಂಥದ್ದು ಕ್ಷೇತ್ರ ಹಾಗೂ ಕ್ಷೇತ್ರಜ್ಞ. ಏತದ್ಯೋ ವೇತ್ತಿತಂ ಪ್ರಾಹುಹು ಕ್ಷೇತ್ರಜ್ಞ ಇತಿ ತದ್ವಿದಃ. ನೋಡಪ್ಪ, ಕ್ಷೇತ್ರಜ್ಞ ಅಂತ ಯಾರನ್ನು ಕರೆಯುತ್ತಾರೆ ಅಂದರೆ ಯಾವುದನ್ನ ಕ್ಷೇತ್ರ ಅಂತ ಇದೆಯೋ, ನಾವು ಮುಂದೆ ಈಗ ನೋಡ್ತೀವಿ ಕ್ಷೇತ್ರ ಅಂದ್ರೆ ಯಾವುದು ಅಂತ. ಆ ಕ್ಷೇತ್ರದ ಜ್ಞಾನ ಯಾರಿಗೆ ಇರುತ್ತದೋ ಅವನನ್ನು ಕ್ಷೇತ್ರಜ್ಞ ಅಂತ ಕರೀತಾರೆ. ಇದಂ ಶರೀರಂ ಕೌಂತೇಯ ಕ್ಷೇತ್ರ ಇತ್ಯಭಿಧೀಯತೆ. ಇದು ಮೊದಲನೇ ವಾಕ್ಯವಾಗಿ ಕೃಷ್ಣ ಹೇಳ್ತಾ ಇದ್ದಾನೆ. ಕ್ಷೇತ್ರ ಕ್ಷೇತ್ರಜ್ಞರ ಸಂಬಂಧವನ್ನು ಕುರಿತು ಅರ್ಥ ಮಾಡಿಕೊಳ್ಳಬೇಕಾಗಿದ್ದರೆ ಬಹಳ ಸುಲಭ, ಬಹಳ ಕಷ್ಟ. ಅಯ್ಯ, ನೀನು ಹೊಲ ಅಂತ ಇದೀಯ, ಗದ್ದೆ ಅಂತ ಇದೀಯ, ತೋಟ ಅಂತ ಇದೀಯ, ನೆಲ ಅಂತ ಇದೀಯ, ನಿವೇಶನ ಅಂತ ಇದೀಯ, ಭೂಮಿ ಅಂತ ಇದೀಯ. ಆದ್ರೆ ಇದ್ದಕ್ಕಿದ್ದ ಹಾಗೆ ಆ ಭೂಮಿ ಅಂದ್ರೆ ಏನಯ್ಯ ಅಂದ್ರೆ ಇದಂ ಶರೀರಂ ಕೌಂತೇಯ ಕ್ಷೇತ್ರ ಇತಿ ಅಭಿಧೀಯತೆ. ಈ ಶರೀರವನ್ನ, ಈ ದೇಹವನ್ನ, ಈ ತನುವನ್ನ ಕ್ಷೇತ್ರ ಅಂತ ಕರೀತಾರೆ. ಅಲ್ಲಿಗೆ ಗದ್ದೆ ಹೊಲ ಅವೆಲ್ಲ ಹೊರಟೋಯ್ತೀಗ. ಅದು ಲೌಕಿಕವಾಗಿ ಕರೆಯತಕ್ಕಂತಹ ಪದಗಳು. ಈಗ ನಾವು ಅದನ್ನು ಮಾತಾಡ್ತಾ ಇಲ್ಲ. ತತ್ವಕ್ಷೇತ್ರದಲ್ಲಿ, ತತ್ವಕ್ಷೇತ್ರವೇ ಮತ್ತೆ ಬಂತು. ತತ್ವಕ್ಷೇತ್ರದಲ್ಲಿ, ತಾತ್ವಿಕ ಕ್ಷೇತ್ರದಲ್ಲಿ ಕ್ಷೇತ್ರ ಅಂದ್ರೆ ಅರ್ಥ ಏನಪ್ಪಾ ಅಂದ್ರೆ ಇದಂ ಶರೀರಂ, ಈ ದೇಹವನ್ನು ಕ್ಷೇತ್ರ ಅಂತ ಕರೀತಾರೆ. ಇದನ್ನೇ ಹೇಗ್ರಿ ಕ್ಷೇತ್ರ ಅಂತ ಕರೆಯೋಕ್ಕಾಗತ್ತೆ ಅಂದರೆ, ಸಾಮಾನ್ಯವಾದ ಲೌಕಿಕ ಅರ್ಥದಲ್ಲಿ ನಾವು ಏನ್ ಗದ್ದೆ ಅಂತ ಕರಿತೀವಿ, ಅದಕ್ಕೂ ಈ ದೇಹವನ್ನು ಕ್ಷೇತ್ರ ಅಂತ ಕರೆಯೋದಕ್ಕೂ ಏನೋ ಒಂದು ಸಮಾನವಾಗಿರತಕ್ಕಂಥ ಅಂಶ ಇರಬೇಕು. ಹಾಗಿದ್ದರೆ ಮಾತ್ರವೇ ಆಗ ನಾವು ಕ್ಷೇತ್ರ ಅಂದ್ರೆ ದೇಹ ಅಂತ ಕರೀಬಹುದು. ಅದಕ್ಕೆ ಜ್ಞಾನಿಗಳು ಏನ್ ಹೇಳ್ತಾರೆ?
ನೀವು ಭತ್ತದ ಗದ್ದೆ ತಗೊಳ್ಳಿ, ಮಾವಿನ ಹಣ್ಣಿನ ತೋಟ ತಗೊಳ್ಳಿ, ಅಥವಾ ಜೋಳದ ಹೊಲ ತಗೊಳ್ಳಿ, ಇದೆಲ್ಲ ಏನ್ ಮಾಡ್ತೀವಿ, ಏನ್ ನೋಡ್ತೀವಿ ಅಂದ್ರೆ, ಈಗ ಭತ್ತದ ಗದ್ದೆ, ಭತ್ತದ ಕಾಳನ್ನು ನಾಟಿ ಹಾಕುತ್ತೆ. ಅಂದ್ರೆ ಭತ್ತವನ್ನು ಬೆಳೆಯುವುದಕ್ಕೆ ಬೀಜಾವಾಪನೆ ಮಾಡ್ತೀವಿ ನಾವು. ಅದು ಬೆಳೆಯುತ್ತೆ, ಫಲವನ್ನು ಕೊಡುತ್ತದೆ. ಭತ್ತದ ಗದ್ದೆಯಲ್ಲಿ ಭತ್ತದ ನಾಟಿಯನ್ನು ಹಾಕಿದರೆ ಒಂದಷ್ಟು ಕಾಲ ಆದ್ಮೇಲೆ ಅದರ ಫಲ ಸಿಗುತ್ತೆ. ಮಾವಿನ ಹಣ್ಣಿನ ವಾಟೆಯನ್ನ ನೆಲದಲ್ಲಿ ಹೂತರೆ ಕೆಲವು ವರ್ಷಗಳಲ್ಲಿ ಮಾವಿನ ಹಣ್ಣಿನ ಗಿಡವಾಗಿ ಹಣ್ಣು ಬಿಡ್ಲಿಕ್ಕೆ ಶುರುವಾಗುತ್ತೆ. ಇದು ಸಾಮಾನ್ಯವಾಗಿ ಗದ್ದೆಯಲ್ಲೋ ಹೊಲದಲ್ಲೋ ತೋಟದಲ್ಲೋ ಆಗ್ತಕ್ಕಂಥ ಕ್ರಿಯೆ. ನಾವು ಬಹಳ ಬಾರಿ ಮಾತಾಡಿದ್ದೇವೆ, ಯಾವುದೇ ವ್ಯಕ್ತಿ ಯಾತಕ್ಕಪ್ಪ ಹುಟ್ಟುತ್ತಾನೆ ಅಂದರೆ ಅವನು ಹಿಂದಿನ ಜನ್ಮಗಳಲ್ಲಿ ಮಾಡಿರತಕ್ಕಂತಹ ಕರ್ಮಗಳಿಂದ ಉತ್ಪತ್ತಿಯಾಗತಕ್ಕಂತಹ ಪಾಪ ಪುಣ್ಯಗಳನ್ನು ಅನುಭವಿಸಲಿಕ್ಕೆ ಹುಟ್ಟುತ್ತಾನೆ. ಹೀಗಾಗಿ ನಾವು ಮಾಡತಕ್ಕಂತಹ ಕರ್ಮಗಳು ಬೀಜಗಳು. ಯಾವುದೋ ನಮ್ಮ ಅನಂತ ಜನ್ಮಗಳ ಅನೇಕ ಸಾವಿರಾರು ವರ್ಷಗಳ ಅನುಭವದಲ್ಲಿ, ಜೀವನದಲ್ಲಿ, ಆ ಕಾಲದಲ್ಲಿ ಯಾವುದೋ ಒಂದು ಜನ್ಮದಲ್ಲಿ ಏನೋ ಮಾಡಿರತಕ್ಕಂಥ ಕರ್ಮದ ಬೀಜ ಅನ್ನತಕ್ಕಂಥದ್ದು ಫಲವನ್ನು ಕೊಡುತ್ತದೆ. ಹಾಗೆ ಕೊಡತಕ್ಕಂಥ ಫಲವನ್ನ ನಾವು ಅನುಭವಿಸ್ತೀವಿ. ಎಲ್ಲಿ ಅನುಭವಿಸ್ತೀವಿ? ಆ ಫಲ ಎಲ್ಲಿ ಸಿಗುತ್ತೆ? ಆ ಬೀಜ ಎಲ್ಲಿ ನಾಟಿ ಹಾಕಿದೆ ಅಂದ್ರೆ ಈ ದೇಹದಲ್ಲಿ. ಈ ದೇಹದಲ್ಲಿ ಕರ್ಮ ಅನ್ನುವುದು ತನ್ನ ಫಲವನ್ನು ಕೊಡುತ್ತದೆ. ಯಾಕೆ ಕೊಡುತ್ತೆ? ಏನ್ ಕೊಡೋದು ಅಂದ್ರೆ ಅರ್ಥ ಏನು? ನನ್ನ ಹಿಂದಿನ ಜನ್ಮಗಳಲ್ಲಿ ಯಾವುದೋ ಒಂದು ಕರ್ಮದ ಬೀಜ ಇಲ್ಲಿ ಫಲಿಸಿ ನನಗೇನೋ ಒಂದು ಕಾಯಿಲೆ ಬಂದ್ಬಿಡುತ್ತೆ. ಹಿಂದಿನ ಯಾವುದೋ ಜನ್ಮದಲ್ಲಿ ಮಾಡಿರತಕ್ಕಂತಹ ಪುಣ್ಯ ಫಲವಾಗಿ ನಾನು ವಿದ್ಯಾವಂತ ಆಗ್ಬಿಡ್ತೀನಿ. ಹಿಂದಿನ ಜನ್ಮದ ಯಾವುದೋ ಒಂದು ದಾನದ ಪ್ರಭಾವದಿಂದ ನಾನು ಈ ಜನ್ಮದಲ್ಲಿ ಧನಿಕನಾಗ್ಬಿಡ್ತೀನಿ. ಇದು ಫಲಗಳು. ಅಂದರೆ ಈ ದೇಹ ಅನ್ನತಕ್ಕಂಥ ಕ್ಷೇತ್ರದಲ್ಲಿ ಹಿಂದಿನ ಜನ್ಮಗಳಲ್ಲಿ ಮಾಡಿರತಕ್ಕಂತಹ ಪುಣ್ಯ ಪಾಪಗಳ ಫಲಗಳನ್ನು ಈ ದೇಹ ಸ್ವೀಕರಿಸಿ ಇಲ್ಲ ಕಷ್ಟ ಪಡುತ್ತೆ, ಇಲ್ಲ ಸುಖ ಪಡುತ್ತೆ, ಇಲ್ಲ ಆನಂದ ಪಡುತ್ತೆ, ಇಲ್ಲ ಗೋಳಾಡ್ತಾ ಕೂತ್ಕೊಳ್ಳುತ್ತೆ.
ಅದು ಕಾರಣ ಈ ದೇಹ ಅನ್ನತಕ್ಕಂಥದ್ದು ಒಂದು ಕ್ಷೇತ್ರ ಇದ್ದಂತೆ. ಇದಂ ಶರೀರಂ ಕೌಂತೇಯ ಕ್ಷೇತ್ರ ಇತ್ಯಭಿಧೀಯತೆ. ಏತದ್ಯೋ ವೇದಿತುಂ, ಈ ಕ್ಷೇತ್ರವನ್ನು ಯಾರು ಅರ್ಥ ಮಾಡಿಕೊಳ್ಳುತ್ತಾರೆಯೋ ಅವನನ್ನು ಕ್ಷೇತ್ರಜ್ಞ ಅಂತ ಕರೀತಾರೆ. ಈಗ ಬಹಳ ಸೂಕ್ಷ್ಮವಾಗಿ ಈ ಶ್ಲೋಕವನ್ನು ಅರ್ಥ ಮಾಡ್ಕೋಬೇಕು. ಏತದ್ಯೋ ವೇತ್ತಿತಂ ಪ್ರಾಹುಹು ಕ್ಷೇತ್ರಜ್ಞ ಇತಿ ತದ್ವಿದಃ. ವಿದ್ವಾಂಸರು ಕ್ಷೇತ್ರಜ್ಞ ಅಂದ್ರೆ ಯಾರನ್ನ ಯಾಕೆ ಕರೀತಾರೆ ಅಂದ್ರೆ, ಏತದ್ಯೋ ವೇತ್ತಿತಂ ಪ್ರಾಹುಹು, ಈ ಕ್ಷೇತ್ರ ಅನ್ನುವುದನ್ನ ಯಾರು ಅರ್ಥ ಮಾಡಿಕೊಳ್ಳುತ್ತಾರೆಯೋ ಅವರನ್ನ ಕ್ಷೇತ್ರಜ್ಞ ಅಂತ ಕರೀತಾರೆ. ಅಂದ್ರೆ ಅರ್ಥ ಏನು? ನನ್ನ ಜೀವನ, ನನ್ನ ಬದುಕು, ನನ್ನ ವಿದ್ಯಾಭ್ಯಾಸ, ನನ್ನ ಸಂಸಾರ, ನನ್ನ ಹುದ್ದೆ, ನನ್ನ ಕರ್ತವ್ಯ, ಬೆಳಗ್ಗಿನಿಂದ ಸಂಜೆ ತನಕ ಮಾಡತಕ್ಕಂಥ ಕೆಲಸಗಳು, ನನಗೆ ಯಾವ ಮೂಲಕ ಆನಂದ ಸಿಗುತ್ತೆ ಅನ್ನತಕ್ಕಂಥದ್ದು, ನಾನು ಏನು ಮಾಡಿದರೆ ನನಗೆ ನೋವಾಗುತ್ತೆ ಅನ್ನತಕ್ಕಂಥದ್ದು, ಸುಖ ಸಿಗತಕ್ಕಂಥದ್ದನ್ನು ಮಾಡ್ತಕ್ಕಂಥದ್ದು, ದುಃಖದಿಂದ ದೂರ ಇರತಕ್ಕಂಥದ್ದು, ಇದೆಲ್ಲ ನನಗೆ ಗೊತ್ತಾಗ್ತಾ ಇದ್ದೀರಿ. ಹೀಗಾಗಿ ಏತದ್ಯೋ ವೇತ್ತಿತಂ ಪ್ರಾಹುಹು ಕ್ಷೇತ್ರಜ್ಞ ಇತಿ ತದ್ವಿಧಃ ಅಂದ್ರೆ ಯಾರಿಗೆ ಈ ಕ್ಷೇತ್ರದ ವಿಷಯ ಗೊತ್ತಿರುತ್ತದೆಯೋ ಅವನನ್ನ ಕ್ಷೇತ್ರಜ್ಞ ಅಂತ ಕರೀತಾ ಇದ್ದೇನೆ, ಕರೀತಾ ಇದ್ದಾರೆ ವಿದುಹು, ವಿದ್ವಾಂಸರುಗಳು ಹಾಗೆ ಹೇಳ್ತಾ ಇದ್ದಾರೆ. ಅಂದ್ರೆ ಅರ್ಥ ಏನು? ನನ್ನ ದೇಹ ಇಲ್ಲಿ ನವೆ ಆಗತ್ರಿ, ನನಗೆ ಗೊತ್ತಾಗುತ್ತೆ. ಯಾವುದೋ ಮಲ್ಲಿಗೆಯ ಹೂ ಪರಿಮಳ ಬಂದ್ರೆ ನನಗೆ ಸಮಾಧಾನ ಆಗುತ್ತೆ, ಸಂತೋಷ ಆಗುತ್ತೆ, ನನಗೆ ಗೊತ್ತಾಗುತ್ತೆ. ಕಣ್ಣಿಗೆ ಹಿತವಾಗಿರತಕ್ಕಂಥದ್ದನ್ನೇನೋ ನೋಡಿದ್ರೆ ನನಗೆ ಹಿತವಾಗುತ್ತೆ. ಉರಿ ಬಿಸಿಲು, ಓ ಕಣ್ಣು ಸುಡುತ್ತೆ. ಇದೆಲ್ಲ ಯಾರು ಅನುಭವಿಸ್ತಾ ಇದ್ದಾರೆ? ನಾನು ಅನುಭವಿಸುತ್ತಿದ್ದೇನೆ. ಆದ್ದರಿಂದ ಕ್ಷೇತ್ರ ಅಂದ್ರೆ ನನ್ನ ದೇಹ, ಕ್ಷೇತ್ರಜ್ಞ ಅಂದ್ರೆ ನಾನು.
ನನ್ನ ದೇಹ ನನಗಲ್ದೆ ಇನ್ಯಾರಿಗೆ ಗೊತ್ತಾಗುತ್ತೆ? ಆದ್ರಿಂದ ಕ್ಷೇತ್ರಜ್ಞ ಅಂದ್ರೆ ನಾನೇ. ಇಷ್ಟು ಸುಸ್ಪಷ್ಟವಾಗಿ ನನಗೆ ಗೊತ್ತಾಗ್ತಾ ಇದ್ದ ಹಾಗೆ ಮುಂದಿನ ಶ್ಲೋಕದಲ್ಲಿ ಕೃಷ್ಣ ತದ್ವಿರುದ್ಧವಾಗಿ ಹೇಳ್ಬಿಡ್ತಾನೆ. ಏನ್ ಹೇಳ್ತಾನಾತ? ಕ್ಷೇತ್ರಜ್ಞಂಚಾಪಿ ಮಾಂ ವಿದ್ಧಿ ಏನ್ಬಿಡ್ತಾನೆ. ಏ ಕ್ಷೇತ್ರಜ್ಞ ಅಂದ್ರೆ ನೀನು ಅಂದ್ಕೋಬೇಡ, ಮಾಂ ವಿದ್ಧಿ. ಕ್ಷೇತ್ರಜ್ಞ ಅಂದ್ರೆ ನಾನು, ತಿಳ್ಕೋ, ವಿದ್ಧಿ ತಿಳ್ಕೋ ಅಂತ. ಎಲ್ಲೆಲ್ಲಿ ವಿದ್ಧಿ ಅಂತ ಬರುತ್ತೋ ಅಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು ನಾವು. ಅಲ್ಲಿ ಅದು ಆದೇಶ, ಅದೊಂದು ಮಾರ್ಗದರ್ಶನ, ಅದೊಂದು ಬೆಳಕು. ಕ್ಷೇತ್ರಜ್ಞಂಚಾಪಿ ಮಾಂ ವಿದ್ಧಿ. ಈ ಈ ಈ ಸಂದರ್ಭದಲ್ಲಿ ನಾವು ಇಷ್ಟೊತ್ತು ಹೇಳಿದ್ವಲ್ಲ, ಕ್ಷೇತ್ರಜ್ಞ ಅಂದ್ರೆ ಯಾರು ಅನ್ನುವುದು, ಅಂದರೆ ನಾನು, ನನ್ನ ದೇಹ ನನಗೆ ಗೊತ್ತಿದೆ. ಇದನ್ನ ಬಹಳ ಚೆನ್ನಾಗಿ, ಬಹಳ ಆಳವಾಗಿ ಅಧ್ಯಯನ ಮಾಡಬೇಕು ಇವಾಗ. ಕ್ಷೇತ್ರಜ್ಞಂಚಾಪಿ ಮಾಂ ವಿದ್ಧಿ. ಕ್ಷೇತ್ರಜ್ಞ ಅಂದ್ರೆ ನೀನಲ್ಲ ಪೆದ್ದಣ, ನಾನು. ಏನ್ರಿ ಹಾಗಾದ್ರೆ ಅದರ ಅರ್ಥ ಅಂದರೆ, ಕಣ್ಣು ನಂದೇನಪ್ಪ, ಕಣ್ಣನ್ನ ಉಪಯೋಗಿಸಿಕೊಂಡು ಕಣ್ಣಿನ ಯಂತ್ರದ ಮೂಲಕ ನಾನೇ ನೋಡ್ತಾ ಇದ್ದೀನಪ್ಪ. ಆದರೆ ಕಣ್ಣಿಗೆ ಏನಾದರೂ ಸಮಸ್ಯೆ ಬಂದರೆ ಕಣ್ಣಿಗೆ ಬಂದಿರತಕ್ಕಂಥ ಸಮಸ್ಯೆ ನನಗೆ ಗೊತ್ತಾಗುವುದಿಲ್ಲ. ಆ ಕಣ್ಣಿನ ಸಮಸ್ಯೆಯನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಕಣ್ಣಿನ ವೈದ್ಯರ ಹತ್ತಿರಕ್ಕೆ ಹೋಗ್ಬೇಕು ನಾನು. ನನಗೆ ತಲೆಗೆ ಏನಾದರೂ ನೋವಾದರೆ, ಏಟು ಬಿದ್ದರೆ ಅದನ್ನು ಗುಣಪಡಿಸಿಕೊಳ್ಳಲಿಕ್ಕೆ ತಲೆಯನ್ನು ಗುಣಪಡಿಸುವ ವೈದ್ಯರ ಹತ್ತಿರಕ್ಕೆ ಹೋಗಬೇಕು. ಹೃದಯಕ್ಕೆ ಏನಾದರೂ ಬೇನೆಯಾದರೆ, ಇದೆಲ್ಲ ನಂದೇ, ನನಗೆ ಗೊತ್ತಿದೆ, ನನಗೆ ಆಗ್ತಾ ಇದೆ, ಅದನ್ನು ಗುಣಪಡಿಸಿಕೊಳ್ಳಲಿಕ್ಕೆ ಶಸ್ತ್ರವೈದ್ಯರ ಹತ್ತಿರಕ್ಕೆ ಹೋಗಬೇಕು. ಹೀಗೆ ನಾನು ನನ್ನ ದೇಹದ ಪ್ರತಿಯೊಂದು ಅಂಗದ ಬಗ್ಗೆಯೂ ಕೊನೆಗೆ ಮನಸ್ಸಿನ ಬಗ್ಗೆಯೂ ಯೋಚನೆ ಮಾಡ್ತಾ ಹೋದ್ರೆ ನನಗೆ ನನ್ನ ದೇಹದ ಬಗ್ಗೆ ಗೊತ್ತಿರತಕ್ಕಂಥದ್ದಿಲ್ಲವೇ ಇಲ್ಲ. ಬಹಳ ಅಲ್ಪ ಪ್ರಮಾಣದಲ್ಲಿ ಬಿಸಿ ತಗಲಿದ್ರೆ ಬೆಚ್ಚಗಾಗುತ್ತೆ, ಚಳಿ ಆದ್ರೆ ಕಂಬಳಿ ಹೊದ್ಕೊಂಡ್ರೆ ಸರಿ ಹೋಗುತ್ತೆ ಅನ್ನತಕ್ಕಂಥ ವಿಷಯಗಳು ಗೊತ್ತೇ ವಿನಃ ನನ್ನ ದೇಹದ ಬಗ್ಗೆ ನನಗೇನೂ ಗೊತ್ತಿಲ್ಲ.
ಇದೇನ್ರಿ ಇಷ್ಟೊತ್ತು ನನ್ನ ದೇಹ ನನ್ನ ದೇಹ ನಾನೇ ಕ್ಷೇತ್ರಜ್ಞ ಅಲ್ಲ, ಅದು ನಾನು ಅಂತ ಕೃಷ್ಣ ಹೇಳ್ತಾ ಇದ್ದ. ಕ್ಷೇತ್ರಜ್ಞಂಚಾಪಿ ಮಾಂ ವಿದ್ಧಿ. ಅಷ್ಟೇ ಅಲ್ಲಯ್ಯ, ಸರ್ವಕ್ಷೇತ್ರೇಷು ಭಾರತ, ಎಷ್ಟೆಷ್ಟು ಕೋಟಿ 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 ದೇಹಗಳು ಇದೆಯೋ, ಅಸಂಖ್ಯ ಕೋಟಿ ಕ್ಷೇತ್ರಗಳು ಇದೆಯೋ, ಆ ಎಲ್ಲ ಕ್ಷೇತ್ರಗಳ ವಿಷಯವೂ ನನಗೆ ಗೊತ್ತು. ಕ್ಷೇತ್ರಜ್ಞಂಚಾಪಿ ಮಾಂ ವಿದ್ಧಿ ಸರ್ವಕ್ಷೇತ್ರೇಷು ಭಾರತ. ಹಾಗಾದ್ರೆ ಏನ್ರಿ ಅರ್ಥ? ಯಾವುದೋ ಒಂದು ಶಕ್ತಿ, ಅದ್ಭುತವಾದ ಶಕ್ತಿ, ಅನಿರ್ವಚನೀಯವಾದ ಶಕ್ತಿ ಈ ಕ್ಷೇತ್ರದ ಬಗ್ಗೆ ಗೊತ್ತಿದೆ ಅಂದ್ರೆ ಅದು ನನಗೆ ಗೊತ್ತಾಗತಕ್ಕಂಥದ್ದು ನನ್ನ ಮೂಲಕವೇ. ನನ್ನ ಮೂಲಕವೇ ಅಂದ್ರೆ ಅರ್ಥ ಏನ್ರಿ? ನನ್ನ ಮನಸ್ಸಿನ ಮೂಲಕವೇ. ನನ್ನ ಮನಸ್ಸಿನ ಮೂಲಕ ಅಂದ್ರೆ ಅರ್ಥ ಏನು? ನನ್ನ ಪ್ರಾಣದ ಮೂಲಕವೇ, ನನ್ನ ಆತ್ಮದ ಮೂಲಕವೇ. ನನ್ನ ಆತ್ಮ ಯಾವುದು ಅಂದರೆ ಕೃಷ್ಣ ಹೇಳ್ತಾ ಇದ್ದಾನೆ, ಕ್ಷೇತ್ರಜ್ಞ, ನಿನ್ನಲ್ಲಿ ಇರತಕ್ಕಂತಹ ನಾನು, ನೀನೇನು ನೀನು ಅಂದ್ಕೊಳ್ತಿದ್ಯೋ ಅದಲ್ಲ, ನಿನ್ನ ಜೀವಾತ್ಮ ಅನ್ನತಕ್ಕಂಥದ್ದೇ ನಾನು ಪರಮಾತ್ಮ. ಇದೇ ನಿರಾಕಾರ ತತ್ವದ ಮೂಲ ಬೀಜ, ಇದೇ ಅದ್ವೈತ ಸಿದ್ಧಾಂತದ ಮೂಲ ಪ್ರಮೇಯ. ಕ್ಷೇತ್ರಜ್ಞಂಚಾಪಿ ಮಾಂ ವಿದ್ಧಿ. ನೋಡಯ್ಯ, ನೀನು ನಿನ್ನ ದೇಹದ ನಾಯಕ ನೀನು ಅಂದ್ಕೊಳ್ತಾ ಇದ್ರೆ ಆ ನೀನು ಅನ್ನುವುದು ನಾನು. ನಿನಗೂ ನನಗೂ ವ್ಯತ್ಯಾಸ ಇಲ್ಲ. ನಿನ್ನ ದೇಹದ ಒಳಗೆ ಇರತಕ್ಕಂಥ ಜೀವ ಪರಮಾತ್ಮವೇ. ಅನ್ನೇ ಮುಂದೆ ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯರು ಅಹಂ ಬ್ರಹ್ಮಾಸ್ಮಿ ಅನ್ನತಕ್ಕಂಥ ಬೃಹದಾರಣ್ಯಕೋಪನಿಷತ್ತಿನ ವಾಕ್ಯವನ್ನು ತಗೊಂಡು ಮಹಾವಾಕ್ಯ ಅಂತ ಹೇಳಿ ಮಾನ್ಯ ಮಾಡಿ ಅದನ್ನು ಪ್ರಸಿದ್ಧ ಮಾಡಿ. ಅಂತೂ ಹದಿಮೂರನೆಯ ಅಧ್ಯಾಯದಲ್ಲಿ ಶ್ರೀಕೃಷ್ಣ ಏನ್ ಹೇಳ್ದ ಅಂದ್ರೆ, ಪ್ರತಿಯೊಂದು ವ್ಯಕ್ತಿಯ ಅಂತರಾತ್ಮ ಏನಿದೆ, ಪ್ರತಿಯೊಂದು ಪ್ರಾಣಿಯ ದೇಹದ ಒಳಗೆ ಇರತಕ್ಕಂಥ ಚೈತನ್ಯ ಶಕ್ತಿ ಎನ್ನುವುದು ಏನಿದೆ, ಪ್ರತಿಯೊಂದು ದೇಹದ ಒಳಗಿನ ಬೆಳಕು ಏನಿದೆ, ಅದು ಶ್ರೀಕೃಷ್ಣ, ಅದು ದೈವ, ಅದು ಪರಮಾತ್ಮ, ಅದು ಪರಬ್ರಹ್ಮ. ನಮಸ್ಕಾರ. ವೇದ ಪಾರಾಯಣದ ಫಲ ಗಂಗಾದಿ ತೀರ್ಥಸ್ನಾನ ಫಲ ಕೃಚ್ಛ್ರಾದಿ ತಪಸ್ಸಿನ ಫಲವು ಜ್ಯೋತಿಷ್ಠೋಮಯಾಗ ಫಲ ಮೇದಿನಿಯನು ಒಲಿದಿತ್ತ ಫಲ ವಸ್ತ್ರಾದಿ ಕನ್ಯಾದಾನ ಫಲಬಹುದೀ ಭಾರತದೊಳೊಂದಕ್ಷರವ ಕೇಳ್ದರಿಗೆ.